Hi everyone, welcome back to the RK Creations and RK Lifestyle. ನಾನು ಇವತ್ತಿನ ವಿಡಿಯೋದಲ್ಲಿ ಕ್ರೋಶ ಯಾವ ರೀತಿ ಎಷ್ಟು ಸುಲಭವಾಗಿ ನೀವು ಮಾಡಬಹುದು ಅನ್ನೋದನ್ನು ತೋರಿಸ್ತೀನಿ. ಹಲೋ ಫ್ರೆಂಡ್ಸ್, ನಾನು ಹಿಂದೆ ನಿಮಗೆ ಕ್ರೋಶ ಚೈನ್ ಹೇಗೆ ಹಾಕುವುದನ್ನು ತೋರಿಸಿದ್ದೆ. ಈಗ ಸಿಂಗಲ್ ಕ್ರೋಶ ಹೇಗೆ ಹಾಕುವುದನ್ನು ನಿಮಗೆ ನಾನು ತೋರಿಸ್ತೀನಿ. ಹಲೋ ಫ್ರೆಂಡ್ಸ್, ನಾವು ಯಾವುದೇ ಡಿಸೈನ್ ಹಾಕೋಬೇಕಂದ್ರೂ ನಾವು ಮೊದಲೇದಾಗಿ ಚೈನ್ ಹಾಕೋಬೇಕು. ನಾವೀಗ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೆ ಅಂದರೆ ಅದಕ್ಕೂ ಚೈನ್ ಹಾಕ್ಕೊಳ್ಳಬೇಕು. ಈಗ ನಾವು ಸೂಜನ್ ಹಿಡಿಬೇಕಂದ್ರೆ ತೂಲಿಪ್ ಜಪಾನ್ ಅಂತ ಬರುತ್ತೆ, ನಾವು ಹೆಬ್ಬೆಳ್ಳಿನಲ್ಲಿ ಅದನ್ನು ತೊಗೊಂಡು ಆಮೇಲೆ ಇನ್ನೊಂದು ನಂಬರ್ ಇರುತ್ತಲ್ಲ ಆ ಸೈಡ ಇನ್ನೊಂದು ಬೆರಳಿಗೆ ತೊಗೋಬೇಕು. ಆಮೇಲೆ ಈಗ ನಾನು ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು 10 ಚೈನ್ಗಳನ್ನು ಹಾಕೋತಾ ಇದ್ದೀನಿ. ಈಗ ನಾನು 10 ಚೈನ್ ಹಾಕ್ಕೊಂಡಿದ್ದೀನಿ. ಈಗ ನಾವು ಸಿಂಗಲ್ ಕ್ರೋಶ ಹೇಗೆ ಮಾಡೋದನ್ನು ನಾನು ಹೇಳ್ತಾ ಇದ್ದೀನಿ. ಈಗ ನಾನು ಫಸ್ಟ್ ಒಂದು ಚೈನ್ ಹಾಕ್ಕೋಬೇಕು. ಆಮೇಲೆ ಆ ಚೈನ್ ಒಳಗನ ಆ ದಾರಾನ ಎಳ್ಕೋಬೇಕು. ಎಳ್ಕೊಂಡು ಅದು 2 ಕಂಬ ಬರುತ್ತೆ. ಆ 2 ಕಂಬದೊಳಗೆ ಇನ್ನೊಂದು ದಾರ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಅದು ಸಿಂಗಲ್ ಕ್ರೋಶ ಆಗುತ್ತೆ. ಹಾಗೆ ಮತ್ತೊಂದು ಚೈನ್ದೊಳಗೆ ಹಂಗೆ ದಾರ ಎಳ್ಕೋಬೇಕು. ಆ ದಾರ ಎಳ್ಕೊಂಡು ಮತ್ತು 2 ಕಂಬ ಬರುತ್ತೆ. ಆ 2 ಕಂಬೊಳಗನ ಮತ್ತು ದಾರ ಎಳ್ಕೋಬೇಕು. ಸೂಜನಿಲೆ ಎಳ್ಕೊಂಡ್ರೆ ಸಿಂಗಲ್ ಕ್ರೋಶ ಆಗುತ್ತದು. ಹೀಗೆ ನಾವು 10 ಚೈನ್ ಒಳಗೂ ನಾವು ಎಳ್ಕೊಂಡು ಎರಡೆರಡು ಕಂಬ ಬರುತ್ತೆ. ಎರಡೆರಡು ಕಂಬೊಳಗೂ ಅದನ್ನು ದಾರ ಎಳ್ಕೋಬೇಕು. ಆಗ ಸಿಂಗಲ್ ಕ್ರೋಶ ಆಗುತ್ತೆ.
ಹಲೋ ಫ್ರೆಂಡ್ಸ್, ಈಗ ನಾವು ಒಂದು ಸೈಡ್ ಮಾಡಿದ್ವಿ ಸಿಂಗಲ್ ಕ್ರೋಶ. ಇದು ಇನ್ನೊಂದು ಸೈಡ್ ಮಾಡ್ಬೇಕಂದ್ರೆ ಒಂದು ಮೂಲಿ ಹೊಳಸ್ಕೋಬೇಕು. ಆ ಮೂಲಿ ಹೊಳಸ್ಕೋಬೇಕಂದ್ರೆ ಒಂದು ಚೈನ್ ಹಾಕೋಬೇಕು. ಹಂಗೆ ಆ ಚೈನ್ ಹಾಕ್ಕೊಂಡು ಆಮೇಲೆ ಕಂಬ ಹಾಕೋಬೇಕು. ಒಂದು ಚೈನ್ ಒಳಗೆ ಹಾಕಿ ಅದನ್ನು ದಾರ ಎಳ್ಕೊಂಡು ಅದು ಸಿಂಗಲ್ ಕ್ರೋಶ ಬರುತ್ತೆ. ಈಗ ಒಂದು ಚೈನ್ದೊಳಗೆ ಅದನ್ನು ದಾರ ಎಳ್ಕೋಬೇಕು, ಆಮೇಲೆ ಅದನ್ನು ಆ ಎರಡು ಕಂಬದೊಳಗೆ ಅದನ್ನು ಎಳ್ಕೋಬೇಕು. ಅದು ಸಿಂಗಲ್ ಕ್ರೋಶ. ಇದು ಎರಡನೇ ಲೈನ್ ಒಳಗೆ ಬರುತ್ತೆ. ಹಲೋ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ಲ, ಇದು ಎರಡನೇ ಲೈನು ಕಂಪ್ಲೀಟ್ ಆಯಿತು. ಈ ರೀತಿ ನಾವು ಸಿಂಗಲ್ ಕ್ರೋಶ ಹಾಕೋಬೇಕು. ಮುಂದಿನ ವಿಡಿಯೋದಲ್ಲಿ ಡಬಲ್ ಕ್ರೋಶ ಹೇಳ್ಕೊಡ್ತೀನಿ, ತಪ್ಪದೆ ನೋಡಿ. ನಮಸ್ತೆ.